ನಮಸ್ತೆ ವೀಕ್ಷಕರೇ, Mendu News Network ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ವೀಕ್ಷಕರೇ, ಇವತ್ತು ಸಹ ನಮ್ಮ ಚಾನಲ್ಗೆ ಒಂದಷ್ಟು ವಿಡಿಯೋಗಳು ಬಂದಿದೆ. ಗ್ರಾಮಸ್ಥರ ವಿಡಿಯೋಗಳನ್ನು ಮಾಡಿ ನಮ್ಮ ಚಾನಲ್ಗೆ ಕಳಿಸಿದ್ದಾರೆ. ಸೊ ಆ ಒಂದು ವಿಡಿಯೋಗಳಲ್ಲಿ ಏನೇನಿದೆ ನೋಡ್ಕೊಂಡು ಬರೋಣ. ವೀಕ್ಷಕರೇ, ನಾವು ಈ ವಿಡಿಯೋನ ನೋಡ್ತಾ ಇದ್ದೀವಿ. ಇದು ಮಾದನಾಯಕನಹಳ್ಳಿಯ ಕುದುರೆಗೆರೆ ರಸ್ತೆಯ ಆಲೂರು ಗ್ರಾಮ ಪಂಚಾಯಿತಿಗೆ ಬರುವಂತಹ ರಸ್ತೆಯ ಒಂದು ದುಸ್ಥಿತಿ ಇದು. ಈ ಒಂದು ರಸ್ತೆಯಲ್ಲಿ ನೋಡಿ ವೀಕ್ಷಕರೇ, ಎಷ್ಟು ನೀರು ತುಂಬಿಕೊಂಡಿದೆ, ಎಷ್ಟು ಹಳ್ಳ ಬಿದ್ದಿದೆ ಈ ರಸ್ತೆ. ಇದು ಪಕ್ಕದಲ್ಲೇ ಮೋರಿ ಇದೆ, ಒನ್ ವೇ ಕೂಡ. ಇಲ್ಲಿ ಎಷ್ಟು ವೆಹಿಕಲ್ ಓಡಾಡ್ತಾವೆ ಅಂದರೆ ದಿನ ಸಾವಿರಾರು ವೆಹಿಕಲ್ ಓಡಾಡ್ತಿರ್ತವೆ, ಸಾವಿರಾರು ಜನ ಓಡಾಡ್ತಿರ್ತಾರೆ. ಆದರೂ ಸಹ ಅಲ್ಲೇ ಪಕ್ಕದಲ್ಲೇ ಟರ್ನಿಂಗ್ ಕೂಡ ಇದೆ. ಆದರೂ ಅಲ್ಲಿನ ಒಂದು ಅಧಿಕಾರಿಗಳು ಪಾಪ ಕಣ್ಮುಚ್ಕೊಂಡು ಕುಳಿತಿದ್ದಾರೆ. ಇನ್ನು ಆ ಒಂದು ರಸ್ತೆಯಲ್ಲಿ ಸಿಕ್ಕಾಪಟ್ಟೆ ಜನ ಓಡಾಡ್ತಿರ್ತಾರೆ, ಅದರಲ್ಲೂ ಹ್ಯಾಂಡಿಕ್ಯಾಪ್ಸು. ಮೊನ್ನೆ ಅಷ್ಟೇ ಒಬ್ಬ ಹ್ಯಾಂಡಿಕ್ಯಾಪ್ಟು ಆ ಒಂದು ಪಕ್ಕದಲ್ಲೇ ಮೋರಿ ಇರೋದ್ರಿಂದ ಆ ಮೋರಿಗೆ ಬಿದ್ದಿದ್ದಾರೆ. ಇಡೀ ರಾತ್ರಿ ಫುಲ್ ಅಲ್ಲೇ ಇದ್ದಾರೆ, ಯಾರೂ ನೋಡ್ಕೊಂಡಿಲ್ಲ, ಬೆಳಗ್ಗೆ ಎದ್ದು ನೋಡ್ಕೊಂಡಿದ್ದಾರೆ. ಈ ರೀತಿಯೆಲ್ಲ ಒಂದು ಘಟನೆ ನಡೀತಾ ಇದೆ. ಆದರೂ ಅಲ್ಲಿನ ಅಧಿಕಾರಿಗಳು ನಾ ಗ್ರಾಮ ಪಂಚಾಯತಿಯವ್ರನ್ನ ಕೇಳಿದ್ರೆ ಅದು ನಮಗೆ ಬರಲ್ಲ, ನಾವು ರೆಡಿ ಮಾಡ್ಸೋಕ್ಕಾಗಲ್ಲ, ಪಿ ಡಬ್ಲ್ಯೂ ಡಿಗೆ ಬರುತ್ತೆ, ಹೀಗೆ ಈ ರೀತಿಯಾದಂಥ ಒಂದು ನೆಗ್ಲಿಜೆನ್ಸಿ ಆನ್ಸರ್ಗಳನ್ನ ಹೇಳ್ತಾರೆ. ಅದು ಯಾವುದಕ್ಕಾದರೂ ಬರಲಿ, ಅಟ್ಲೀಸ್ಟ್ ಅವರೇ ಒಂದು ಮಾನವೀಯತೆ ದೃಷ್ಟಿಯಿಂದಾದರೂ ಅವರಿಗೆ ಒಂದು ಪತ್ರ ಬರೆಯೋದು, ಇದನ್ನೆಲ್ಲ ಸರಿ ಮಾಡಿಸೋದಕ್ಕೆ ಅವರು ಸಹ ಸಹಕರಿಸ್ಬೋದು. ಬಟ್ ಆದರೂ ಅಧಿಕಾರಿಗಳು ಇನ್ನೂ ಕಣ್ಮುಚ್ಕೊಂಡು ಕುಳ್ತಿದ್ದಾರೆ. ಇದೇ ರೀತಿ ರಸ್ತೆ ಅವಾಂತರಗಳು ಇನ್ನೂ ಇದೆ, ಇದು ನಡೀತಾನೆ ಇದೆ. ಇದು ಮಳೆಗಾಲ ಅಂತ ಏನಲ್ಲ, ಯಾವಾಗ್ಲೂ ಇದು ಒನ್ ವೇ ಆಗಿರೋದ್ರಿಂದ ಹೆವಿ ವೆಹಿಕಲ್ಗಳು ಓಡಾಡ್ತಾನೆ ಇರ್ತವೆ. ಮತ್ತು ಒನ್ ವೇ ಆಗಿರೋದಕ್ಕೆ ಬೇಗ ಜಾಮ್ ಅಂದರೆ ಟ್ರಾಫಿಕ್ ಜಾಮ್ ಕೂಡ ಆಗ್ತಾ ಇರುತ್ತೆ. ಆದರೂ ಪಾಪ ಅಧಿಕಾರಿಗಳು ಇನ್ನೂ ಕಣ್ಮುಚ್ಕೊಂಡು ಕೂತಿದ್ದಾರೆ. ಇನ್ನು ಇನ್ನೂ ಒಂದು ವಿಡಿಯೋ ಅಂತ ನಾವು ನೋಡೋದಾದರೆ ವೀಕ್ಷಕರೇ, ಈ ಒಂದು ವಿಡಿಯೋ ಬಂದು ಹೆಸರುಘಟ್ಟ ಹೋಬಳಿಯ ಈ ಒಂದು ವಿಡಿಯೋ ಹೆಸರುಘಟ್ಟ ಹೋಬಳಿಯ ಹುರುಳಿ ಚಿಕ್ಕನಾಯಕನಹಳ್ಳಿ ಗ್ರಾಮ ಪಂಚಾಯತಿಗೆ ಬರುತ್ತೆ. ಅಲ್ಲೂ ಸಹ ಇದೇ ರೀತಿಯಾದಂತಹ ಒಂದು ದುಸ್ಥಿತಿ. ಇನ್ನು ಅಲ್ಲಿ ರಸ್ತೆ ಮೇಲೆ ಏನು ಆ ರಸ್ತೆ ಹದಗೆಟ್ಟೋಗಿದೆ, ಈ ರಸ್ತೆಗೆ ಅಲ್ಲಾಗ್ತಿರುವಂಥ ತೊಂದರೆ ಹೆಂಗಿದೆ ಅಂದರೆ ರಸ್ತೆಲೇ ಆ ಕಲ್ಲುಗಳು ವೀಕ್ಷಕರ ಇಲ್ಲಿ ಕಾಣಿಸ್ತಾ ಇದೆ, ರೋಡಲ್ಲೇ ಕಲ್ಲುಗಳು, ಆ ಒಂದು ರೋಡಿಂದ ಹಾಕಿರುವಂಥ ಟಾರ್ ಏನಿದೆ ಅದು ಕಂಬಿಗಳ ಸಮೇತ ಎದ್ದು ಬರ್ತಾ ಇದೆ ಮೇಲಕ್ಕೆ, ಅಷ್ಟು ರೋಡ್ ಹದಗೆಟ್ಟಿದೆ. ಅಲ್ಲೂ ಸಹ ಅಧಿಕಾರಿಗಳು ಅದೇ ರೀತಿಯಾದಂತಹ ನೆಗ್ಲಿಜೆನ್ಸಿ ಆನ್ಸರು. ಇನ್ನು ಅಲ್ಲೇ ಒಂದು ನಿಯರ್ ಬೈ ಅಂದರೆ ಪಕ್ಕದಲ್ಲೇ ರೈಲ್ವೆ ಟ್ರ್ಯಾಕ್ ಕೂಡ ಇದೆ.
ಒಂದು ರೈಲ್ವೆ ಟ್ರ್ಯಾಕ್ಗೆ ಹೆವಿ ವೆಹಿಕಲ್ಗಳು ಊರು ಒಳಗಡೆ ಬರಬಾರ್ದು ಅಂತ ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ಒಂದು ಆರ್ಚ್ ಥರ ಹಾಕಿರ್ತಾರೆ. ಈ ಕಡೆ ಒಂದು ಈ ಕಡೆ ಒಂದು ಕಂಬ ಮೇಲೆ ಒಂದು ಹೆವಿ ವೆಹಿಕಲ್ಗಳು ಊರೊಳಗಡೆ ಬರಬಾರ್ದು ಅಂತ. ಯಾಕಂದರೆ ಊರೊಳಗಡೆ ಅಂದಾಗ ಅಲ್ಲಿ ಹಳ್ಳಿ ಜನ, ಹಳ್ಳಿ ವಾತಾವರಣ ಯಾವ ಥರ ಇರುತ್ತೆ, ಮಕ್ಕಳು ಎಲ್ಲ ಓಡಾಡ್ತಿರ್ತಾರೆ. ಈ ಅಷ್ಟೊಂದು ರಸ್ತೆ ದುರಸ್ತಿ ಆಗಿರೋದಕ್ಕೆ ಆರ್ಚ್ ಹಾಕಿದ್ದಾರೆ. ಆರ್ಚನ್ನು ಸಹ ಒಡ್ಕೊಂಡು ವೆಹಿಕಲ್ಗಳು ಓಡಾಡ್ತಿದ್ದಾವೆ. ಆ ಒಂದು ಗ್ರಾಮಸ್ಥರೇ ಅಲ್ಲಿ ಯಾಕೋ ಏನು ಮಾತಾಡದೆ ಸುಮ್ಮನೆ ಇದ್ದಾರೆ. ಕೆಲವೊಂದು ಗ್ರಾಮಸ್ಥರು ಅದ್ರ ಬಗ್ಗೆ ಆಕ್ಷೇಪಣೆಯನ್ನು ಕೂಡ ಮಾಡಿದ್ದಾರೆ, ಈ ವೆ ಹೆವಿ ವೆಹಿಕಲ್ಗಳು ಬರಬಾರ್ದು ಊರೊಳಗಡೆ ಅಂತ. ಆದರೂ ಪಾಪ ಅವ್ರಿಗೆ ಅದೇನೋ ಬೇರೆ ದಾರಿನೇ ಇಲ್ವೇನೋ ಅನ್ನೋ ರೀತಿ ಆ ಆರ್ಚನ್ನೇ ಹೊಡ್ಕೊಂಡು ಓಡಾಡ್ತಿದ್ದಾರೆ. ಅದ್ರ ಬಗ್ಗೆನೂ ಸಹ ಅಧಿಕಾರಿಗಳು ಏನು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇನ್ನು ಇನ್ನೂ ಒಂದು ವಿಡಿಯೋ ಅಂತ ನೋಡೋದಾದರೆ, ಈ ಒಂದು ವಿಡಿಯೋ ನಾವು ನೋಡ್ತಾ ಇದ್ದೀವಲ್ಲ ವೀಕ್ಷಕರೇ, ಇದು ಹೆಸರುಘಟ್ಟ ಹೋಬಳಿ ಹುರುಳಿ ಚಿಕ್ಕನಾಯಕನಹಳ್ಳಿ ಗ್ರಾಮ ಪಂಚಾಯತಿಗೆ ಬರುತ್ತೆ. ಇದು ಸಾಸಿವೆಘಟ್ಟ. ಇಲ್ಲೂ ಸಹ ಹಲವಾರು ಡೆಂಟಲ್ ಕಾಲೇಜ್ಗಳು, ಕಾಲೇಜು ಎಲ್ಲನೂ ಇದೆ. ಅಲ್ಲೂ ಹಲವಾರು ವೆಹಿಕಲ್ಗಳು ಓಡಾಡ್ತಿರುತ್ತೆ, ಬೇಜಾನ್ ವೆಹಿಕಲ್ಗಳು, ಜನ ಎಲ್ಲರೂ ಸಹ ಓಡಾಡ್ತಿರ್ತಾರೆ. ಅಲ್ಲೂ ಸಹ ಇದೇ ರೀತಿಯಾದಂತಹ ಒಂದು ರಸ್ತೆ ದುರಸ್ತಿ. ಆದರೆ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ಎಮ್ ಎಲ್ ಎ ಆದಂತಹ ವಿಶ್ವನಾಥ್ರವರು ಮಿನಿ ಸಿಂಗಾಪುರ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದೆಲ್ಲವೂ ಸಹ ಆವ ಅವ್ರ ಭಾಗಕ್ಕೆ ಸೇರುತ್ತೆ. ಇದು ಈ ಈ ರೀತಿಯಾದಂತಹ ದುರಸ್ತಿ ಇರೋದೇ ಒಂದು ಮಿನಿ ಸಿಂಗಾಪುರ ಅಂತ ಗೊತ್ತಾಗ್ತಾ ಇಲ್ಲ ಜನ. ಅಲ್ಲಿನ ಒಂದು ಗ್ರಾಮಸ್ಥರು ಇದೆಲ್ಲ ಕಳಪೆ ಕಾಮಗಾರಿ ಅಥವಾ ಅಧಿಕಾರಿಗಳ ನಿರ್ಲಕ್ಷ್ಯ ಯಾವುದಂತ ಹೇಳೋದು ಇದರಲ್ಲಿ? ಅಧಿಕಾರಿಗಳು ಬೇಕಂತಾನೆ ಈ ಥರ ಮಾಡ್ತಿದ್ದಾರೆ ಅಥವಾ ಇದೆಲ್ಲ ಒಂದು ಕಳಪೆ ಕಾಮಗಾರಿನ? ಇವತ್ತು ಟಾರ್ ಹಾಕಿರ್ತಾರೆ, ಇನ್ನೊಂದು ವಾರ ಬಿಟ್ಕೊಂಡು ಹೋಗಿ ನೋಡಿದ್ರೆ ಆ ರೋಡೆಲ್ಲ ಕಿತ್ತು ಈ ರೀತಿ ಗೊಬ್ಬರ ಇದ್ದು ನೋಡಿ ಇಷ್ಟೆಲ್ಲ ಅಧ್ವಾನ ಆಗಿರುತ್ತೆ ರೋಡು. ಇದು ಒಂದು ರೀತಿ ಅಧಿಕಾರಿಗಳ ನಿರ್ಲಕ್ಷ್ಯ ಅಂತಲೇ ಹೇಳ್ಬೋದು, ಒಂದು ರೀತಿಲಿ ಕಳಪೆ ಕಾಮಗಾರಿ ಕೂಡ. ಯಾಕಂದರೆ ಇವ್ರು ನಿರ್ಲಕ್ಷ್ಯ ಮಾಡ್ತಿದ್ದಾರೆ, ಅದಕ್ಕೆ ಏನು ಬೇಕಾದಂತಹ ಒಂದು ಕಾಮಗಾರಿ ಯಾವ ರೀತಿ ಮಾಡ್ಬೇಕು ಅದನ್ನು ಮಾಡ್ತಾ ಇಲ್ಲ. ಅವ್ರು ಇಷ್ಟ ಬಂದಾಗೆ ಏನೋ ಒಂದು ಇವತ್ತು ಹಾಕ್ಬೇಕಾ ಹಾಕೋಣ ಅಷ್ಟೇ, ಇವತ್ತಿಗೆ ನಮ್ಮ ಕೆಲಸ ಮುಗಿದ್ರೆ ಮುಗೀತು, ನಾಳೆ ಯಾರು ಹೆಂಗಾದರೂ ಬಿದ್ದು ಹೋಗಲಿ. ಎಷ್ಟೋ ಸಾವು ಕೂಡ ಆಗಿದೆ ಈ ಒಂದು ಕುದುರೆಗೆರೆ ರಸ್ತೆ ಅಲ್ಲಿ, ವಾರಕ್ಕೊಂದಂತ ಆಕ್ಸಿಡೆಂಟ್ ಆಗ್ತಾನೇ ಇರುತ್ತೆ. ಆದರೂ ಅಧಿಕಾರಿಗಳು ತಲೆ ಕೆಡಿಸ್ಕೊತಿಲ್ಲ. ದಯವಿಟ್ಟು ಈ ಒಂದು ಅಧಿಕಾರಿಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ. ಯಾರ ಜೀವ ಹೋದರೂ ಯಾರಿಗೂ ಒಂದು ತೊಂದರೆ ಆದರೂ ಸಹ ಎಲ್ರಿಗೂ ನೋವಾಗುತ್ತೆ. ಅವರು ಸಹ ನಮ್ಮಂಗೆ ಮನುಷ್ಯರು, ನಿಮ್ಮಂಗೆ ಮನುಷ್ಯರು. ನೀವೇನೋ ಯಾವುದೋ ಯಾರೋ ಸಂಬಳ ಕೊಡ್ತಾರೆ ತಗೊಂಡು ನಮ್ಮ ಪಾಡಿಗೆ ನಾವು ಹೋಗೋಣ ಅನ್ನೋ ನೆಗ್ಲಿಜೆನ್ಸಿ ಬೇಡ. ಈಗಿನ್ನೂ ಮಳೆಗಾಲ ಬೇರೆ, ಮಳೆ ಹೆಚ್ಚಾಗ್ತಾ ಇದೆ. ಇನ್ನು ನಿನ್ನೆ ಅಷ್ಟೇ ಒಂದು ಅಪಾರ್ಟ್ಮೆಂಟ್ ಕೂಡ ಒಂದು ಗೋಡೆ ಕುಸಿದು ಅಲ್ಲೂ ಸಹ ಒಂದು ಅಪಾರ್ಟ್ಮೆಂಟ್ ಎಲ್ಲ ಹಾಳಾಗಿ ಅಲ್ಲಿ ಅಪಾರ್ಟ್ಮೆಂಟ್ ಫುಲ್ಲು ಒಳಗಡೆ ನೀರೆಲ್ಲ ತುಂಬಿಕೊಂಡು ಅದು ಜಲಾವೃತವಾಗಿದೆ. ಈ ರೀತಿ ಇದೆಲ್ಲ ಒಂದು ರೀತಿಯಾಗಿ ಯಲಹಂಕ ಭಾಗದಲ್ಲೇ ನಡೀತಾ ಇದೆ. ಇಷ್ಟೆಲ್ಲ ನಡೀತಾ ಇದ್ರೂ ಶಾಸಕರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಗಮನ ಹರಿಸ್ತಾ ಇಲ್ವಾ ಅಥವಾ ಈ ಒಂದು ಅಧಿಕಾರಿಗಳ ನೆಗ್ಲಿಜೆನ್ಸಿನ ಗೊತ್ತಾಗ್ತಾ ಇಲ್ಲ. ಆದಷ್ಟು ಇದ್ರ ಬಗ್ಗೆ ಗಮನ ಕೊಡಿ ಅಂತ ಹೇಳ್ತಾ ಇದಾಗಿತ್ತು ಈ ಕ್ಷಣದ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.